ನಮಸ್ಕಾರ. ಬಹುಭಾಷಾ ನಟ ಕಮಲ್ ಹಾಸನ್ ಯಾವುದೇ ಒತ್ತಡಕ್ಕೆ ಅವರು ಮಣಿಯುವಂತೆ ಕಾಣ್ತಾ ಇಲ್ಲ. ಅವರು ತಮ್ಮ ನಿಲುಮೆಯನ್ನ ಒಂದಕ್ಕಿಂತ ಹೆಚ್ಚು ಬಾರಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ಅವರು ಕ್ಷಮೆ ಕೇಳಲೇಬೇಕು ಅನ್ನುವ ಒತ್ತಾಯ ಕರ್ನಾಟಕದ ಕೆಲವು ಸಂಘಟನೆಗಳು ಮಾಡ್ತವೆ. ಇಡೀ ಕರ್ನಾಟಕದ ಒತ್ತಾಯ ಅನ್ನೋದನ್ನು ನಾನು ಒಪ್ಪಲ್ಲ. ಆದರೆ ನಮ್ಮ ಮಾಧ್ಯಮಗಳು ಇಡೀ ಕರ್ನಾಟಕ ಕನ್ನಡಿಗರು, ಕರ್ನಾಟಕ ಕನ್ನಡಿಗರು ಯಾರೋ ನಾಲ್ಕು ಸಂಘಟನೆಗಳ ಸುಪರ್ದಿಯಲ್ಲಿಲ್ಲ. ಸೊ ಆದ್ರಿಂದ ಇದು ಇಡೀ ಕರ್ನಾಟಕ ಎದ್ದು ನಿಂತಿದೆ ಅನ್ನುವುದೇ ಬಹುದೊಡ್ಡ ಸುಳ್ಳು. ಆದರೆ ಇಡೀ ಈ ಪ್ರಕರಣ ರಾಜಕೀಕರಣಗೊಂಡಿದೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಬಿಜೆಪಿ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಬಿಜೆಪಿ ತನ್ನ ಕನ್ನಡ ಪ್ರೇಮವನ್ನು ಪ್ರಕಟಿಸ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಕನ್ನಡ ಸಂಸ್ಕೃತಿ ಹೋಗಿ ಹಿಂದಿ ಭಾಷೆಯ ಮೂಲಕ ಕೇಂದ್ರದ ಅಥವಾ ಉತ್ತರ ಭಾರತೀಯರ ನಿಯಂತ್ರಣಕ್ಕೆ ಇದೇ ಬಿಜೆಪಿ ತಲೆಬಾಗುತ್ತೆ ಮತ್ತು ಅದು ಕಾರಣ ಆಗಿದೆ. ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಎಷ್ಟು ಗಲಾಟೆ ಆಗಿದೆ ಅನ್ನೋದು ನಮ್ಗೆ ಗೊತ್ತು. ಹಿಂದಿ ಭಾಷಿಕರು, ಉತ್ತರ ಭಾರತೀಯರು ಇಲ್ಲಿ ಬಂದವರು ಯಾವ ರೀತಿ ದಬ್ಬಾಳಿಕೆ ನಡೆಸ್ತಿದ್ದಾರೆ ಅನ್ನೋದು ಗೊತ್ತು. ಆಟೋ ಚಾಲಕರಿಂದ ಹಿಡಿದು ಯಾರ್ಯಾರ ಹತ್ರ ಜಗಳ ಮಾಡ್ತಾರೆ ಅನ್ನೋದು ಗೊತ್ತು. ಈ ಯಾವ ವಿಚಾರದಲ್ಲೂ ಬಿಜೆಪಿ ಮಾತಾಡಲಿಲ್ಲ. ಈ ಯಾವ ವಿಚಾರದಲ್ಲೂ ವಿಜಯೇಂದ್ರ ಹೇಳಿಕೆ ಕೊಡಲ್ಲ. ಈ ಯಾವ ವಿಚಾರಕ್ಕೂ ಸಿ ಟಿ ರವಿ ಆಗಲಿ ಆರ್ ಅಶೋಕ್ ಆಗಲಿ ಮಾತನಾಡಲ್ಲ. ಆದರೆ ಕಮಲ್ ಹಾಸನ್ ವಿಚಾರ ತಕ್ಷಣ ಮಾತಾಡ್ತಾರೆ. ಯಾಕೆಂದ್ರೆ ಅವರಿಗೆ ಕಮಲ್ ಹಾಸನ್ ಹೆಸರು ಕೇಳಿದರೆ ಉರಿ ಪ್ರಾರಂಭ ಆಗುತ್ತೆ. ಯಾಕೆಂದ್ರೆ ಕಮಲ್ ಹಾಸನ್ ಅವರು ಸೆಕ್ಯುಲರಿಸಂ ಬಗ್ಗೆ ಮಾತನಾಡ್ತಾರೆ. ಕಮಲ್ ಹಾಸನ್ ಕೋಮುವಾದಿ ರಾಜಕಾರಣವನ್ನು ವಿರೋಧಿಸ್ತಾರೆ. ಕಮಲ್ ಹಾಸನ್ ಮೋದಿಯವರನ್ನ ಪ್ರಶ್ನಿಸ್ತಾರೆ. ಆ ಸಿಟ್ಟನ್ನ ಈಗ ಇವರೆಲ್ಲ ಸೇರಿ ತೀರಿಸ್ಕೊತಾ ಇದ್ದಾರೆ. ಒಂದು. ಎರಡನೇದಾಗಿ, ಸೊ ಕಮಲ್ ಹಾಸನ್ ಹೇಳಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖಂಡಿಸಿದ್ದಾರೆ. ಕನ್ನಡ ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಿಯವರು ಖಂಡಿಸಿದ್ದಾರೆ. ಸಿದ್ದರಾಮಯ್ಯನವರು ಇವರ ಹೇಳಿಕೆಯನ್ನ ಓದ್ರು ಇಲ್ವೋ, ಅವ್ರಿಗೆ ಯಾರು ಬ್ರೀಫ್ ಮಾಡಿದ್ರೋ ಗೊತ್ತಿಲ್ಲ. ಕಮಲ್ ಹಾಸನ್ ಏನು ತಪ್ಪು ಮಾತನ್ನ ಹೇಳಿದ್ದಾರೆ ಅನ್ನೋದು ನೋಡ್ಬೇಕಲ್ವ. ಅವರ ಸ್ಪಷ್ಟೀಕರಣ ಕೂಡ, ಅವರು ಕೇರಳದ ತಿರುವನಂತಪುರದಲ್ಲಿ ನಿನ್ನೆ ನಡೆದ ಸ್ಪಷ್ಟೀಕರಣ ಬಹಳ ಮಹತ್ವದ ಸ್ಪಷ್ಟೀಕರಣ. ಅವರು ಎತ್ತಿರುವ ಪ್ರಶ್ನೆಗಳೇನಿವೆ ಅದರ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ನಾನು ತಪ್ಪು ಮಾಡಿಲ್ಲ ಅಂತ ಅವರು ಪುನರುಚ್ಚಾರ ಮಾಡಿದ್ದಾರೆ. ಬೆದರಿಕೆಗೆ ನಾನು ಬಗ್ಗಲಾರೆ, ಹೆದರಲಾರೆ ಅಂತ ಹೇಳಿದ್ದಾರೆ.
ಈಗಿರುವ ಪ್ರಶ್ನೆ ಅಂದರೆ, ನೀವು ಯಾರನ್ನೋ ಹೆದರಿಸಿ ಒತ್ತಾಯ ಮಾಡಿ ನಿಮ್ಮ ಸಿನಿಮಾ ಕರ್ನಾಟಕಕ್ಕೆ ಬರದಂತೆ ಮಾಡ್ತೀವಿ ಅಂತ ಹೇಳಿಕೆ ನೀಡುವ ಮೂಲಕ ಅವರ ಹತ್ರ ಕ್ಷಮೆ ಕೇಳಿಸಿದರೆ ಏನು ಪ್ರಯೋಜನ? ಅವರ ಮನಸ್ಸು ಬದಲಾಯಿಸಬೇಕು ಅಲ್ಲ, ಬಹಳ ಸ್ಪಷ್ಟವಾದ್ದು ಇದು. ಆದರೆ ಬೆದರಿಕೆ, ಹೆದರಿಕೆಯ ಮೂಲಕ, ಹೆದರಿಸುವ ಮೂಲಕ, ಬೆದರಿಸುವ ಮೂಲಕ ಅವರನ್ನು ತಲೆ ಬಗ್ಗಿಸುವಂತೆ ಮಾಡಬೇಕು ಮತ್ತು ಅವರನ್ನು ಸೋಲಿಸಬೇಕು ಅನ್ನೋದು ಇದು ಅದರ ಹಿಂದಿನ ಉದ್ದೇಶ ಯಾವುದು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ನಾನು ಈ ಬಗ್ಗೆ ವಿಶ್ಲೇಷಣೆ ಮಾಡೋಕ್ಕಿಂತ ಮೊದಲು ಅವರು ತಿರುವನಂತಪುರದಲ್ಲಿ ಆಡಿರುವ ಮಾತುಗಳನ್ನು ವಿಶ್ಲೇಷಿಸಿ ಈ ಬಗ್ಗೆ ಮಾತಾಡಿ. ಒಂದು, ಇದು ರಾಜಕೀಕರಣಗೊಳ್ಳಬಾರದಾಗಿತ್ತು, ರಾಜಕೀಕರಣಗೊಳಿಸಲಾಗಿದೆ ಬಹಳ ಸ್ಪಷ್ಟವಾಗಿ. ಮತ್ತು ಕಮಲ್ ಹಾಸನ್ ಎತ್ತಿರುವ ಪ್ರಶ್ನೆ ಏನಿದೆ, ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ಕೊಡುವುದು ಅಗತ್ಯ ಆಗಿತ್ತು. ಕನ್ನಡ ಹೇಗೆ ಪುರಾತನವಾದ ಭಾಷೆ ಅನ್ನೋದು, ಹಾಗೆಯೇ ದ್ರಾವಿಡ ಭಾಷೆಗಳು ಹುಟ್ಟಿದ ಪರಿ ಯಾವುದು ಅನ್ನೋದು ಹೇಳಬೇಕಿತ್ತು. ಬಹಳಷ್ಟು ಜನ ಇದು ಬ್ರಾಹ್ಮಿ ಭಾಷೆಯಿಂದ ದ್ರಾವಿಡ ಭಾಷೆಗಳು ಹುಟ್ಟಿದ್ವು ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಕನ್ನಡ, ತಮಿಳು ಎರಡೂ ಪುರಾತನ ಭಾಷೆ. ಕನ್ನಡಕ್ಕಿಂತ ತಮಿಳು ಸ್ವಲ್ಪ ಮಟ್ಟಿಗೆ ಇನ್ನೂ ಕೆಲವು ವರ್ಷಗಳ ಹಿಂದೆ ಹೋಗುತ್ತೆ ಈಗ ದೊರಕಿರುವ ಮಾಹಿತಿ ಪ್ರಕಾರ. ಕನ್ನಡದ ಕವಿ ರಾಜಮಾರ್ಗ ಬರುವಕ್ಕಿಂತ ಮೊದಲು ಸೊ ತಮಿಳಿನಲ್ಲಿ ಬೇರೆ ಬೇರೆ ಕೃತಿಗಳು ಬಂದಿದ್ವು ಅಂತ ಹೇಳಲಾಗ್ತಾ ಇದೆ. ಆದರೆ ಯಾವುದೇ ಭಾಷೆ ಯಾವುದೇ ಭಾಷೆಯ ಮಗುವಾಗಲಿ ಅದರಿಂದ ಹುಟ್ಟಿದೆ ಅಂತಾಗ್ಲಿ ಹೇಳೋದಕ್ಕಾಗಲ್ಲ, ಹಾಗೆ ನಿರಾಕರಿಸೋಕ್ಕೂ ಆಗಲ್ಲ. ಭಾಷೆಗಳ ನಡುವಿನ ಸಂಬಂಧ ಬಹಳ ಬಹಳ ಸೂಕ್ಷ್ಮವಾದ, ಅದರ ಅಲ್ಲಿ ಕೊಡಕೊಳ್ಳಿಕೆ ಇರುತ್ತೆ, ಶಬ್ದಗಳನ್ನ ಎರವಲು ಪಡೆಯಲಾಗುತ್ತೆ. ಒಂದು ಭಾಷೆ ಇನ್ನೊಂದು ಭಾಷೆಗೆ ಸೇರಿ ಹೊಸತೇನೋ ಹುಟ್ಟುತ್ತಾ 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 ಹೋಗುತ್ತೆ. ಅದು ಭಾಷೆಯ ಶಕ್ತಿ ಕೂಡ. ಅದರಿಂದ ಒಂದು ಭಾಷೆ ಇನ್ನೊಂದು ಭಾಷೆಯ ಮೇಲೆ ಅವಲಂಬಿಸಿಕೊಂಡಿರುತ್ತೆ, ಇನ್ನೊಂದು ಭಾಷೆಯನ್ನ ತೆಗೆದುಕೊಂಡು ಬೆಳೀತಾ ಇರುತ್ತೆ. ನೀವು ಅದಕ್ಕೆ ಉದಾಹರಣೆಯಾಗಿ ನೀವು ಇಂಗ್ಲಿಷ್ ತಗೋಬೇಕು. ಇಂಗ್ಲಿಷಿಗೆ ಕನ್ನಡನೋ ತಮಿಳೋ ಇರುವಷ್ಟು, ಭಾರತೀಯ ಭಾಷೆಗೆ ಇರುವಷ್ಟು ಸುದೀರ್ಘವಾದ ಇತಿಹಾಸ ಅಲ್ಲ ಇಂಗ್ಲಿಷ್. ಒಂದು ಐನೂರು ವರ್ಷಗಳ ಇತಿಹಾಸ ಇದೆ. ಆದರೆ ಇಂಗ್ಲಿಷ್ ಎಲ್ಲ ಭಾಷೆಗಳ ಶಬ್ದಗಳನ್ನು ತೆಗೆದುಕೊಳ್ತಾ ಹೋಗುತ್ತೆ, ಬೆಳೆದು ಬೆಳೆಯುವ ರೀತಿಯಾಗಿ ಅದು. ಅದರಿಂದ ಈ ಕೂಡಕೊಳ್ಳುವಿಕೆ ಇರುತ್ತೆ. ನಮ್ಮ ಭಾಷೆಯ ಮೇಲಿನ ಪ್ರೀತಿಯ ಜೊತೆಗೆ ಭಾಷೆ, ಭಾಷೆಯ ಹುಟ್ಟು, ಬೆಳವಣಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಈ ವಿಚಾರಕ್ಕೆ ಬರ್ತೀನಿ. ಅವರು ಏನು ಹೇಳ್ತಾ ಇದ್ದಾರೆ ಕಮಲ್ ಹಾಸನ್ ಅವರ ಕ್ಲಾರಿಫಿಕೇಶನ್ ನನಗೆ ಬಹಳ ಕೆಲವೊಂದು ಮಾತುಗಳು ಬಹಳ ಇಷ್ಟ ಆಯ್ತು. ಅದು ಯಾವುದು ಅಂತಾನು ವಿವರಿಸ್ತೀನಿ ನಾನು. ಅವ್ರು ಹೇಳಿದ್ದೇನು ಅನ್ನೋದನ್ನ ನಾವು ನೋಡ್ಬೋದು. ಏನು ಈ ಕನ್ನಡ ಪರ ಗುಂಪುಗಳು ಏನಂದ್ರೆ ಇಡೀ ಕರ್ನಾಟಕ ಅಲ್ಲ, ಕನ್ನಡ ಪರ ಗುಂಪುಗಳು, ಅದು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಗುಂಪು, ಅದರಲ್ಲಿ ಇನ್ನೊಂದು ಎರಡು ಮೂರು ಕನ್ನಡ ಹೋರಾಟಗಾರರ ಗುಂಪು. ಅವ್ರು ಇಡೀ ಕರ್ನಾಟಕವನ್ನ ರಿಪ್ರೆಸೆಂಟ್ ಮಾಡ್ತಾರೆ ಅಂತಾಗ್ಲಿ, ಇಡೀ ಕರ್ನಾಟಕದ ಜಹಗೀರನ್ನ ಇವರಿಗೆ ಬೆಳಕೊಟ್ಟಿದ್ದಾರೆ ನಾನು ಒಪ್ಪಲ್ಲ. ಅದರಂತೆ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಇದು ಇಡೀ ಕನ್ನಡಿಗರ ಕನ್ನಡ ಚಲನಚಿತ್ರರಂಗದ ಎಲ್ಲ ಹಕ್ಕು ಅವ್ರದ್ದು ಅನ್ನೋದು ನಾನು ಒಪ್ಪಲ್ಲ. ನಾನು ಹೇಳುವ ಮಾತು ಕಹಿ ಅನಿಸ್ಬೋದು, ಯಾಕೆಂದರೆ ತಮಿಳು ಮತ್ತು ಕನ್ನಡದ ನಡುವಿನ ಸಂಬಂಧ ಇದೆಯಲ್ಲ, ಕನ್ನಡ ಚಿತ್ರರಂಗವೇ ಬೆಳೆದದ್ದು ಮದ್ರಾಸ್ನಲ್ಲಿ. ರಾಜ್ಕುಮಾರ್ ಅವರ ಮನೆ ಮದ್ರಾಸ್ನಲ್ಲಿ. ನಾನು ಆ ಮನೆ ವಿಸಿಟ್ ಕೂಡ ಟಿ ನಗರದಲ್ಲಿ ಇತ್ತು. ಕನ್ನಡದ ನಟರುಗಳೆಲ್ಲ ಮದ್ರಾಸ್ನಲ್ಲಿ ಇರ್ತಿದ್ರು. ಹಾಗೇನೆ ಕುತೂಹಲಕರವಾದ್ದು ಅಂದ್ರೆ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕನ್ನಡಿಗರಿಗೆ ಕೊಟ್ಟಂತ ಅವಕಾಶಗಳನ್ನ ಅದು ನೀವು ಐವತ್ತರ ದಶಕದಿಂದ ನೋಡ್ತಾ ಬರ್ಬೋದು. ಅದಷ್ಟು ಜನ ಕನ್ನಡಿಗರನ್ನ ತಮಿಳು ಚಿತ್ರರಂಗ ಬೆಳೆಸಿದೆ. ನಾನು ಬಹಳ ಸಂದರ್ಭ ಹೇಳ್ತೇನೆ. ಹಾಗಿದ್ರೆ ಯು ಸಿ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಕಾವೇರಿ ವಿವಾದ ಇರೋದ್ರಿಂದ ಕನ್ನಡಿಗರು ಯಾರು ಮದ್ರಾಸಿಗೆ ಬರಬೇಡಿ ಅಂತ ಹೇಳ್ಬೋದಾಗಿ. They never said it ಅಲ್ವಾ? ರಜನಿಕಾಂತ್ ಅಂತ ಅವರು ತಮಿಳಿಗರೇ ಆದ್ರು, ಕರ್ನಾಟಕದಿಂದ ಹೋದವರು. ಕೋಕಿಲಾ ಮೋಹನ್, ಅದೆಷ್ಟು ಜನ ಲಿಸ್ಟ್ ಇದೆ ಗೊತ್ತಾ? ಸೊ ಅವ್ರನ್ನೆಲ್ಲ ಬೆಳೆಸಿದೆ. ಇದನ್ನು ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅರ್ಥ ಮಾಡ್ಕೋಬೇಕಾಗಿದೆ. ಅದ್ರ ಜೊತೆಗೆ ಬಹಿಷ್ಕಾರ ಹಾಕುತ್ತೇವೆ, ಕ್ಷಮೆ ಯಾಚನೆ ಮಾಡಿ, ಇದು ಜನತಂತ್ರವಾದದ್ದಲ್ಲ. ಜನತಂತ್ರದಲ್ಲಿ ಚರ್ಚೆಗಳಿವೆ, ಸಂವಾದಗಳಿವೆ, ಆ ಮೂಲಕ ಮಾತ್ರ ಸತ್ಯ ಹೊರಗೆ ಬರೋಕ್ಕೆ ಸಾಧ್ಯ. ಸೊ ನಮಗೆ ಗೊತ್ತಿರುವ ಪ್ರಕಾರ ಕಮಲ್ ಹಾಸನ್ ಹೇಳಿರುವ ಮಾತೇನಿದೆ, ಅದನ್ನು ಯಾಕೆ ಹೇಳಿದ್ರು ಕಮಲ್ ಹಾಸನ್, ಆ ಸಂದರ್ಭ ಯಾವುದು? ಯಾವಾಗಲೂ ಕೂಡ ಈ ಔಟ್ ಆಫ್ ಕಾಂಟೆಸ್ಟ್ ಏನಿದೆ ಅದನ್ನು ನೋಡಕ್ ಹೋಗ್ಬಾರ್ದು. ಔಟ್ ಆಫ್ ಕಾಂಟೆಸ್ಟ್ ನೋಡೋದು ನಮ್ಮ ಮಾಧ್ಯಮಗಳೆಲ್ಲ ಹಾಗೆ ಮಾಡ್ತಾರೆ, ಹೆಕ್ಕಿ ತೆಗೆದು ಬಿಡೋದಕ್ಕೆ ಔಟ್ ಆಫ್ ಕಾಂಟೆಸ್ಟ್. ಅವರ ಅವರ ಸಿನಿಮಾ ಏನಿತ್ತು ಆ ಸಿನಿಮಾದ ಕಾರ್ಯಕ್ರಮ ಅದು ಬರೋದು. ಶಿವರಾಜ್ ಕುಮಾರ್ ಅವರು ಬಂದಿದ್ರು ಅಲ್ವಾ? ಶಿವರಾಜ್ ಕುಮಾರ್ ಉದ್ದೇಶಿಸಿ ಅವರು ಮಾತನಾಡ್ತಾ ಹೇಳಿದ್ದು, ಅದನ್ನು ನಾನು ಆ ನಿಮಗೆ ಹೇಳಬಹುದು. ಸೊ ಈ ಕನ್ನಡ ಭಾಷೆಗೆ ಸುದೀರ್ಘ ಇತಿಹಾಸ ಇದೆ ಅಂತ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಹೇಳ್ತಾರೆ, ಅದನ್ನೇನು ಅವರು ನಿರಾಕರಣೆ ಮಾಡ್ತಾ ಇಲ್ಲ ಅಲ್ವಾ? ಅದ್ರ ಜೊತೆಗೆ ಅವರ ಹೇಳಿಕೆ ಸಂಸ್ಕೃತಿ ಹೀನ, ಇದು ಆರು ಪಾಯಿಂಟ್ ಐದು ಕೋಟಿ ಕನ್ನಡ ಭಾಷಿಗರ ಅವಮಾನ, ಇಂಥ ಮಾತುಗಳನ್ನೆಲ್ಲ ಆಡ್ಲಾಗ್ತಾ ಇದೆ. ಅದು ವಿಜಯೇಂದ್ರರು ಹೇಳಿದ್ದಾರೆ, ಇನ್ನೊಂದು ಹೇಳಿದ್ದಾರೆ. ಸೊ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಕಮಲ್ ಹಾಸನ್ ಅವರು ಮೊದಲನೇದಾಗಿ ಹೇಳೋದು, ಈ ವಿಚಾರವನ್ನೇ ಗೊಂದಲಗೊಳಿಸಲಾಗಿದೆ, ಗೊಂದಲಮಯವನ್ನು ಮಾಡಲಾಗಿದೆ. ಇದು ಅವರ ಮೊದಲ ಹೇಳಿಕೆ. ಅದರ ಜೊತೆಗೆ ಅವರು ನನ್ನ ಹೇಳಿಕೆಯನ್ನ ನಾನು ಪ್ರೀತಿಯಿಂದ ಹೇಳಿದ್ದೇನೆ, ಕನ್ನಡದ ಮೇಲಿನ ಪ್ರೀತಿ ಇದೆ ನನಗೆ, ಆ ಕಾರಣಕ್ಕೆ ಹೇಳಿದ್ದೇನೆ. ಅದನ್ನು ಅವ್ರ ನಂತರ ವಿವರಿಸ್ತಾ ಹೋಗ್ತಾರೆ. That is also quite interesting. ಅದ್ರ ಜೊತೆಗೆ ಅವ್ರು ಹೇಳಿರುವ ಇನ್ನೊಂದು ಮಾತು, ರಾಜಕಾರಣಿಗಳು ಈ ಬಗ್ಗೆ ಮಾತನಾಡಲು ಅರ್ಹರಲ್ಲ. ಅದನ್ನು ಎಲ್ಲ ರಾಜಕಾರಣಿಗಳು ಅರ್ಹರಲ್ಲ ಅಂತ ನಾನು ಒಪ್ಕೊಳ್ಳಲ್ಲ. ಕೆಲವು ರಾಜಕಾರಣಿಗಳ ಸಾಹಿತ್ಯ, ಸಂಸ್ಕೃತಿ, ಭಾಷೆ ಎಲ್ಲ ಗೊತ್ತಿರುತ್ತೆ. ಆದ್ರೆ ಇವತ್ತಿನ ಬಹುತೇಕ ರಾಜಕಾರಣಿಗಳಿಗೆ ಅದೆಲ್ಲ ಗೊತ್ತಿಲ್ಲ. ಅವ್ರಿಗೆ ಯಾವ ಭಾಷಾ ಇತಿಹಾಸವೂ ಗೊತ್ತಿಲ್ಲ. ನೀವು ಈಗ ನಮ್ಮ ಎಲ್ಲ ಈ ಹೇಳಿಕೆ ಕೊಟ್ಟಂತಹ ಆ ವಿಜಯೇಂದ್ರ ಇರಲಿ, ಆರ್ ಅಶೋಕ್ ಇರಲಿ, ಅವ್ರಿಗೆ ಭಾಷೆ ಬಗ್ಗೆ ಎಷ್ಟು ಗೊತ್ತಿದೆ ಅನ್ನೋದು ನನಗೆ ಅನುಮಾನ ಇದೆ. ಅವರಿಗೆ ಕನ್ನಡ ಭಾಷೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಇತಿಹಾಸದ ಬಗ್ಗೆ, ಮೊದಲ ಕನ್ನಡ ಭಾಷೆ ಬಳಕೆಯಾದದ್ದು ಯಾವಾಗ, ರಾಜ್ಯ ಭಾಷೆಯಾದದ್ದು ಕದಂಬರ ಕಾಲದಲ್ಲಿ ಮಯೂರವರ್ಮ ಮಾಡಿದ್ದು. ಅದಾದ ಮೇಲೆ ನಾವು ಬಹುತೇಕ ನಮಗೆ ಸಿಕ್ಕಿರುವ ದಾಖಲೆಗಳ ಪ್ರಕಾರ ಕನ್ನಡ ಭಾಷೆಯ ಇತಿಹಾಸ ಏನಿದೆ, ಆಡು ಮಾತಲ್ಲ, ಬರಹದ ಮೂಲಕ ಸುಮಾರು ಎರಡು ಸಾವಿರ ವರ್ಷ ಇತಿಹಾಸ ಇರ್ಬೋದು ಅಂತ ಹೇಳಲಾಗುತ್ತೆ. ಸೊ ತಮಿಳು ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಅಂತ ನಂಬಲಾಗಿದೆ. Whatever it may be, ಅದು ಚರ್ಚೆ ಮಾಡ್ಬೇಕು. ಅದು ಅದಕ್ಕೆ ಅವ್ರು ಹೇಳ್ತಾರೆ, ರಾಜಕಾರಣಿಗಳು ಏನಿದ್ದಾರೆ ಅವರಿಗೆ ಈ ಬಗ್ಗೆ ಮಾತನಾಡುವುದಕ್ಕೆ ಬೇಕಾದಂಥ ಎಜುಕೇಶನ್ ಏನಿದೆ ಅದು ಇರಲ್ಲ ಅಂತ ಅನ್ನೋದು ಕಮಲ್ ಹಾಸನ್ ಮಾತು. ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನನ್ನನ್ನು ಒಳಗೊಂಡಂತೆ ಚರ್ಚೆಗಳನ್ನ ಇತಿಹಾಸಕಾರರು, ಭಾಷಾ ತಜ್ಞರು ಮತ್ತು ಪುರಾತತ್ವ ಇಲಾಖೆಯವರು ಮಾಡಬೇಕು, ಅವರು ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಇದು ಸ್ವಾಗತಾರ್ಹದ್ದು. ಅವರು ಚರ್ಚೆ ಮಾಡಬೇಕು ಹೊರತು ನಾಲ್ಕು ಜನ ಕನ್ನಡ ಹೋರಾಟಗಾರರು ಒಂದು ಎಲ್ಲ ನಾನು ಕನ್ನಡ ಹೋರಾಟದ ಬಗ್ಗೆ ನಮ್ಮ ಪ್ರೀತಿ ಗೌರವ ಎಲ್ಲ ಇದೆ, ಅದು ಬೇರೆ ಪ್ರಶ್ನೆ. ಆದರೆ ನೀವು ಔಟ್ ಆಫ್ ಕಾಂಟೆಸ್ಟ್ ತೆಗೆದುಕೊಂಡು ಒಬ್ಬ ನಟನನ್ನ ನೀವು ಟಾರ್ಗೆಟ್ ಮಾಡುವ ಉದ್ದೇಶ ಏನು? ಎಲ್ಲರೂ ಒಂದಾಗಿ ಕಮಲ್ ಹಾಸನ್ ಮೋದಿ ಅವರಿಗೆ ವಿರೋಧ ಅನ್ನೋದಕ್ಕೆ ಟಾರ್ಗೆಟ್ ಮಾಡ್ತಿದ್ದೀರಾ? Why why you are doing? ಮತ್ತು ಅವ್ರ ಮಾತು ಏನಿದೆ ನೋಡಿ, ಅವರು ಅವ್ರು ಹೇಳ್ತಾ ಹೋಗ್ತಾರೆ. ಶಿವರಾಜ್ ಕುಮಾರ್ ಅವರು ಬಂದಿದ್ರು, ಅದನ್ನು ಅದನ್ನು ಅವರು ಸ್ಪಷ್ಟಪಡಿಸ್ತಾ ಹೋಗ್ತಾರೆ.
ಅಲ್ಲಿ ಭಾಷಾ ತಜ್ಞರು ಏನಿದ್ದಾರೆ ಅವರು ಇದ್ರ ಬಗ್ಗೆ ಮಾತನಾಡಬೇಕು. ಆದರೆ ಅವತ್ತು ನಾನು ಹೇಳೋದಕ್ಕೆ ಹೊರಟಿದ್ದು, ಸೊ ಶಿವರಾಜ್ ಕುಮಾರ್ ಅವರು ನಮ್ಮ ಕುಟುಂಬದ ಸದಸ್ಯರಿದ್ದಂತೆ, ಅದರಂತೆ ಅವರ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ ಅವರು ನನಗೆ ತಂದೆ ಇದ್ದಂತೆ, ನನ್ನ ಕುಟುಂಬದ ಸದಸ್ಯರು. ಹಾಗೆ ಅವರು ಭಾಷೆಯನ್ನು ಪ್ರಸ್ತಾಪ ಮಾಡ್ತಾರೆ. ಅಂದರೆ ಅವರು ಹೇಳಬೇಕಾದ್ರೆ ತಾಯಿ ಮಗನ ಸಂಬಂಧವನ್ನ ಹೇಳದಂತೆ, ಅಂದರೆ ರಾಜ್ಕುಮಾರ್ ಫ್ಯಾಮಿಲಿ ತಮ್ಮ ಮತ್ತು ತಮ್ಮ ಫ್ಯಾಮಿಲಿ ಅಥವಾ ಕನ್ನಡಿಗರು ಮತ್ತು ತಮಿಳರು ನಮ್ಮ ಸಂಬಂಧ ಏನಿದೆ ಅಂದರೆ ಅದು ಒಂದು ರೀತಿಯ ಕರಳು ಬಳ್ಳಿಯ ಸಂಬಂಧ ಅನ್ನೋದೈತಿ ಅವ್ರು ಹೇಳ್ತಾರೆ. ಅದು ಕರಳು ಬಳ್ಳಿಯ ಸಂಬಂಧ, ತಮ್ಮದು ಪುರಾತನವಾದ್ದರಿಂದ ನಾವು ತಾನು ತಾಯಿ ಇದ್ದ ಹಾಗೆ, ಕನ್ನಡ ನಂತರ ಬಂದಿದ್ದರಿಂದ ಅದು ಮಗು ಇದ್ದ ಹಾಗೆ ಏನರ್ಥ ಅಂದ್ರೆ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವ ಮಾತನ್ನು ಅದು ಉತ್ಪ್ರೇಕ್ಷೆ ಅನಿಸುತ್ತೆ. ಯಾಕಂದ್ರೆ ಯಾವ ಭಾಷೆ ಯಾವ ಭಾಷೆಯಿಂದ ಹುಟ್ಟಲ್ಲ, ಆದ್ರೆ ಒಂದೊಂದು ಭಾಷೆ ಮೇಲೆ ಡಿಪೆಂಡೆನ್ಸಿ ಇರುತ್ತೆ, ಇನ್ನೊಂದಿರುತ್ತೆ. ಸೊ ಇದರಲ್ಲಿ ಕನ್ನಡಿಗರಿಗೆ ಹರ್ಟ್ ಆಗೋದೇನಿದೆ, ಇದು ನೋವಾಗೋದು ಏನಿದೆ, ಇದು ಅವರ ಪ್ರೀತಿಯಿಂದ ನಾನು ಆಡಿರುವ ಮಾತು ಅಂತ ಹೇಳಿ. ನನಗಿರುವ ಪ್ರೀತಿಯಿಂದ ಮತ್ತು ಕನ್ನಡ ತಮಿಳ ನಡುವೆ ಒಂದು ಕರುಳು ಬಳ್ಳಿಯ ಸಂಬಂಧ ಇದೆ ರಾಜ್ಕುಮಾರ್ ಫ್ಯಾಮಿಲಿಗೆ. ಅಂದ್ರೆ ಅವರಿಗೆ ಆಗಿರೋ ಸಂತೋಷ ಶಿವರಾಜ್ ಕುಮಾರ್ ಅವರು ಆ ಕಾರ್ಯಕ್ರಮಕ್ಕೆ ಬಂದಿರೋದ್ರಿಂದ ಅವರನ್ನು ತೋರಿಸಿ ಬೆರಳು ತೋರಿಸಿ ಮಾತಾಡ್ತಾರೆ. ಇದನ್ನ ನೀವು ಏನೋ ಎರಡು ರಾಜ್ಯಗಳ ನಡುವಿನ ಮಹಾನ್ ಯುದ್ಧ ಅನ್ನುವ ರೀತಿ ಇದನ್ನ ಪ್ರತಿಬಿಂಬಿಸಲಾಯಿತು. ರಾಜಕಾರಣಿಗಳು ಸೇರ್ಕೊಂಡು, ಬಿಜೆಪಿಯವ್ರು ಸೇರ್ಕೊಂಡು, ಕಾಂಗ್ರೆಸ್ನವ್ರಿಗೆ ಅದರ ತಲೆಬುಡ ನೋಡದೆ ರಿಯಾಕ್ಟ್ ಮಾಡಕ್ ಶುರು ಮಾಡಿದ್ರು. ಯಾಕಂದ್ರೆ ಇದು ಅಪಾಯಕಾರಿ. ಅದು ಇಂದಕ್ಕೆ ಹೋಗ್ಬಿಟ್ಟು ಕಮಲ್ ಹಾಸನ್ ಡಿಫೆಂಡ್ ಮಾಡ್ಕೊಬಿಟ್ರೆ ಕನ್ನಡಿಗಗಳ ಎದ್ದು ಯಾರು ಇಲ್ಲ ಕಣ್ರಿ, ನಾಲ್ಕು ಕನ್ನಡ ಸಂಘಟನೆಗಳು ಅವರು ಕೂಡ ತಪ್ಪು ಅಭಿಪ್ರಾಯದಲ್ಲಿ ಅವ್ರು ಮಾಡಿದ್ರು. ಅದರಲ್ಲಿ ಇಡೀ ಅವ್ರ ಹೇಳಿಕೆಯನ್ನು ಅವ್ರ ಅರ್ಥನೇ ಆ ಮಾಡ್ಕೊಂಡಿಲ್ಲ ಅಂತ. ಸೊ ಅದಕ್ಕೆ ಅರ್ಥ ಮಾಡಿಕೊಳ್ಳದೆ ಅವ್ರು ಇದು ಮಾಡಿದ್ರು. ಅದಕ್ಕೆ ಅವ್ರು ಕೊನೆ ಮಾತನ್ನು ಹೇಳ್ತಾರೆ, ನಾನು ಯಾಕೆ ಕ್ಷಮೆ ಯಾಚಿಸ್ಬೇಕು ಅನ್ನೋದು. I agree for that. ಅದು ಅವ್ರು ಹೇಳೋದು, ಇದು ನಾನು ಉತ್ತರ ಕೊಡ್ತಾ ಇಲ್ಲ, ಇದು ನನ್ನ ವಿವರಣೆ, ನನಗೆ ಪ್ರೀತಿ ಇರೋದ್ರಿಂದ ಮಾತಾಡಿದ್ದೀನಿ, ಪ್ರೀತಿ ಇರುವಲ್ಲಿ ಕ್ಷಮಾಯಾಚನೆ ಇರು, ನಾನು ಕ್ಷಮೆಯಾಚನೆ ಮಾಡಲ್ಲ, ಯಾಕಂದ್ರೆ ನಾನು ದುರುದ್ದೇಶದ ಹೇಳಿಕೆನೇ ನೀಡಿ. ಶಿವರಾಜ್ ಕುಮಾರ್ ಬಂದಿದ್ರು, ನಾನು ರಿಯಾಕ್ಟ್ ಮಾಡ್ತೇನೆ, ಅಲ್ಲಿ ನೀವು ಕಾಣುತ್ತೆ ಅದನ್ನ ಶಿವರಾಜ್ ಕುಮಾರ್ ಕೂಡ ಎಂಜಾಯ್ ಮಾಡ್ತಾರೆ ಅಂತ ಅವ್ರ ವಿಜುವಲ್ಸ್ ನೋಡಿ, ಅವರು ತಲೆ ಹಾಕೋದು ಕೂಡ ಅಲ್ಲಿ ಕಾಣುತ್ತೆ. ಹಾಗೇನೆ ಅವರು ಮಾತನಾಡ್ತಾ ಹೇಳ್ತಾರೆ, ನೀವು ಯಾವ್ಯಾವ ಕನ್ನಡಿಗರು ಯು ಸಿ ಕನ್ನಡ ಇವರು ತಮಿಳು ಚಿತ್ರರಂಗ ಕೊಟ್ಟು ಕೊಡುಗೆ ಬಗ್ಗೆ ಅವ್ರು ಮಾತನಾಡಿದ್ದಾರೆ.
ಸೊ ಈ ಸಂಬಂಧವನ್ನ ಕಮಲ್ ಹಾಸನ್ ಅವರು ಮಾಡ್ತಾರೆ. ಆದರೆ ಇದನ್ನ ಇನ್ನೊಂದು ರೀತಿ ಅರ್ಥೈಸಿಕೊಂಡು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಬೆದರಿಸುವ ಮಾತನಾಡುತ್ತೆ, ಬೆದರಿಕೆಯನ್ನು ಒಡ್ಡುವಂಥದ್ದು. ನಿಮ್ಮ ಕನ್ನಡ ಚಿತ್ರವನ್ನ ನಾವು ನಿಮ್ಮ ತಮಿಳು ಚಿತ್ರವನ್ನ ಇಲ್ಲಿ ಬಹಿಷ್ಕಾರ ಮಾಡ್ತೀವಿ, ಇಲ್ಲಿ ಬಿಡುಗಡೆ ಮಾಡಕ್ ಕೊಡಲ್ಲ, ನೀವು ಕ್ಷಮೆ ಯಾಚಿಸ್ಬೇಕು. ಸಿ, ಅವರೊಬ್ಬ ಕಲಾವಿದ, ಒಂದು ಕಲೆಗೆ ಭಾಷೆ ಅನ್ನೋದಿಲ್ಲ, ಅರ್ಥ ಮಾಡ್ಕೋಬೇಕು. ಈ ರೀತಿ ಈ ಸರ್ವಾಧಿಕಾರಿ ಪ್ರವೃತ್ತಿಯ ನಡುವೆ ಕಲೆ ಅನ್ನೋದು ಸಾಯ್ತಾ ಇದೆ. ಆರ್ಟ್ ಅನ್ನೋದು ಇರುತ್ತೆ, any art for that matter, ಅದು ಒಂದು ಸ್ವತಂತ್ರವಾದ ಮುಕ್ತವಾದ ಒಂದು ವಾತಾವರಣದಲ್ಲಿ ಮಾತ್ರ ಹುಟ್ಟಿ ಬೆಳೆಯುತ್ತೆ. ಒಬ್ಬ ಕಲಾವಿದನಿಗೆ ಬೇಕಾದ್ದು ಅಬ್ಸಲ್ಯೂಟ್ ಫ್ರೀಡಮ್ ಅಂತ. ಯಾವ ವ್ಯಕ್ತಿ ಕೂಡ ಈ ಅಬ್ಸಲ್ಯೂಟ್ ಆದ ಫ್ರೀಡಮ್ ಇಲ್ಲದೆ ಏನು ಹುಟ್ಟಲ್ಲ. ಒಬ್ಬ ಕಲಾವಿದ ಹುಟ್ಟೋದು ಹಾಗೆ ಅವರ ಅಭಿಪ್ರಾಯ. ಅದ್ರ ಜೊತೆಗೆ ನಾವು ಕಮಲ್ ಹಾಸನ್ ಅವರ ಅಭಿಪ್ರಾಯವನ್ನ ಒಪ್ಪದೇ ಇರಬಹುದು, ಒಪ್ಪದಿರುವುದಕ್ಕೆ ನಮಗೆ ಹಕ್ಕಿದೆ. ಆದರೆ ಅಷ್ಟೇ ಹಕ್ಕು ಕಮಲ ಹಾಸನ್ಗೆ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸುವ ಹಕ್ಕು ಕೂಡ ಅವನಿಗೆ. ನೀವು ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಕೂಡದು ಅಂತ ಯಾರಾದ್ರೂ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಮೇಲೆ ಹೇಳಕ್ ಹೋದ್ರೆ, ಹೇಳುವ ವ್ಯಕ್ತಿ ಏನಿದ್ದಾನೆ ಅವನು ಸರ್ವಾಧಿಕಾರಿ. ಅವನಿಗೆ ಜನತಂತ್ರದ ಕಲ್ಪನೆ, ಅರಿವು ಯಾವುದು ಎಲ್ಲ ಅವನು ಜನತಂತ್ರ ವಿರೋಧಿ. ಅವರ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕು ಮತ್ತು ಅದಕ್ಕೆ ಪ್ರತಿಕ್ರಿಯಿಸುವ ಹಕ್ಕು ಎರಡೂ ಜನತಂತ್ರ ವ್ಯವಸ್ಥೆಯಲ್ಲಿ. ಒಂದು ಮೆಚ್ಯೂರ್ಡ್ ಆದ ಸೊಸೈಟಿ ಇರುತ್ತಲ್ಲ, ಆ ಮೆಚ್ಯೂರ್ಡ್ ಆದ ಸೊಸೈಟಿಲಿ ಇಂಥ ವಾತಾವರಣ ಇರುತ್ತೆ. ಎಲ್ಲ ಮೆಚ್ಯೂರಿಟಿ ಇಲ್ವೋ ಇಲ್ಲಿ ಇಂಥ ಕೂಗಾಟಗಳು, ಇನ್ನೊಂದು ಹೆದರಿಸಿ ಬಾಯಿ ಮುಚ್ಚಿಸೋದು. ಕಮಲ ಹಾಸನ್ ಅವರನ್ನ ಬಾಯಿ ಮುಚ್ಚಿಬಿಟ್ರೆ ಕನ್ನಡದ ಇತಿಹಾಸ ಇನ್ನೂ ಒಂದ್ ಸಾವಿರ ವರ್ಷ ಹಿಂದೆ ಹೋಗುತ್ತೇನ್ರಿ? ಅವ್ರು ಹೆದರ್ಸ್ಬಿಟ್ಟು ಕಮಲ ಹಾಸನ್ ನಾಳೆ ಕ್ಷಮೆ ಕೇಳ್ಬಿಟ್ರು ಅಂದ್ಕೊಳ್ಳಿ, ಅವ್ರು ಕ್ಷಮೆ ಕೇಳ್ದ ತಕ್ಷಣ ಮುಗ್ದೋಯ್ತು, ಎಲ್ಲಿವರೆಗೆ ಹೋಗುತ್ತೆ ಅದು? ಸೊ ಇದಕ್ಕೂ ಮೀರಿ ಕನ್ನಡದ ಮೇಲೆ ಆಗುತ್ತಿರುವ ಈ ಒಂದು ದೌರ್ಜನ್ಯ ದಾಳಿಗಳನ್ನ ಅರ್ಥ ಮಾಡಿಸಿಕೊಳ್ಳಬೇಕಾದ. ಸೊ ಇಂಡಿಯಾದಲ್ಲಿ ಈ ಒಕ್ಕೂಟ ವ್ಯವಸ್ಥೆನೇ ನಾಶ ಆಗ್ತಾ ಇದೆ ಅಲ್ವಾ? ಒಂದು ಆ ಹಿಂದಿ ಹೇರಿಕೆ, ಉತ್ತರ ಭಾರತದ ಸಂಸ್ಕೃತಿಯೇ ಪರಮವಾದದ್ದು, ದಕ್ಷಿಣದ ದ್ರಾವಿಡ ಸಂಸ್ಕೃತಿ ಏನೂ ಅಲ್ಲ ಅನ್ನೋ ವಾತಾವರಣ ಸೃಷ್ಟಿಸ್ತಾ, ಈವನ್ ಎಲ್ಲ ಕಡೆ ಬ್ಯಾಂಕ್ಗಳಲ್ಲಿ, ಮಂಡ್ಯದ ಯಾವ್ದು ಬ್ಯಾಂಕ್ ಬ್ಯಾಚಲ್ಲಿ ಹಿಂದಿಲಿ ಮಾತಾಡ ಅಂತ ಹೆದರಿಸಿದ ವರದಿ ಬಂತು. ಈ ಬಗ್ಗೆ ಮಾತನಾಡ್ಬೇಡಿ ನೀವು, ಯಾವುದ್ರ ಬಗ್ಗೆನೂ ಮಾತನಾಡ್ಬೇಡಿ. ಕಮಲ್ ಹಾಸನ್ ಏನೋ ಹೇಳ್ದ, ಆಯ್ತು ತಾರೀಕೆ ಹೊಡೀರಪ್ಪ ಅಂತ ಗಲಾಟೆ ಮಾಡ್ಕೊಂಡು ಕೂತ್ಕೊಳ್ಳೋದ ಹೇಳ್ತಾ ಇರು. ಇದು ಅರ್ಥವಿಲ್ಲದಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಆರೋಗ್ಯಪೂರ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದು ಅಂತಾರೆ ನಟಿ ರಮ್ಯಾ ಅವರು ಮಾತ್ರ. ಈ ಬಹಿಷ್ಕಾರ ಇದಕ್ಕೆ ಯಾವುದೂ ಉತ್ತರ ಅಲ್ಲ ಅನ್ನೋದೇನಿದೆ ಅದನ್ನ ನಾನು ಒಪ್ತೇನೆ. ಈಗ ಅವ್ರು ಕ್ಷಮೆ ಕೇಳಲ್ಲ ಅಂತ ಹೇಳಿದ್ದಾರೆ. ಈಗ ಅವ್ರು ಕ್ಷಮೆ ಕೇಳದಿದ್ರೆ ಏನ್ ಮಾಡ್ತೀರಿ?
ಅವ್ರ ಸಿನಿಮಾವನ್ನು ಇಲ್ಲಿ ಬಿಡುಗಡೆ ಆಗ್ತದೆ ತಪ್ಪಿಸ್ತೀರಿ. ಅದ್ರ ಲಾಸ್ ಆಗೋದು ಯಾರಿಗೆ? ಅದರ ಡಿಸ್ಟ್ರಿಬ್ಯೂಷನ್ ತಗೊಂಡಂತ ಯಾರೋ ವೆಂಕಟೇಶ್ ಇನ್ಯಾರೋ ಡಿಸ್ಟ್ರಿಬ್ಯೂಟರ್, ಅವ್ರು ಎಂಟು ಕೋಟಿ ರೂಪಾಯಿ ಕೊಟ್ಟು ಅದನ್ನ ರೈಟ್ಸ್ ತಗೊಂಡಿದ್ದಾರೆ, ವಾಪಸ್ ಕೊಡಬೇಕು. ಸೊ ನೀವು ಬಾಗಿಲು ಹಾಕೋ ಮೂಲಕ ನೀವೇನು ಮಾಡೋಕ್ಕಾಗತ್ತೆ? ಜಗತ್ತಿನಲ್ಲಿ ಬಾಗಿಲು ಮತ್ತು ಕಿಟಕಿಗಳನ್ನು ತೆರೆಯುವ ಮೂಲಕ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ತಮಿಳು ಚಿತ್ರಗಳು ಬರಬಾರ್ದು, ಇನ್ನೊಂದು ಬರಬಾರ್ದು ಅಲ್ವಾ? ಕನ್ನಡ ಚಿತ್ರಗಳಿಗೆ ಏನು ಯಾಕೆ ಬರ ಸಕ್ಸಸ್ ಆಗ್ತಿಲ್ಲ? ಮಚ್ಚು ಲಾಂಗು ಹಿಡ್ಕೊಂಡು ಒಂದು ನೋಡ್ಬೇಕಾದ ಸಿನಿಮಾನೇ ಬರ್ತಿಲ್ಲ. ಅದ್ರ ಬಗ್ಗೆ ಯಾರು ಮಾತಾಡಲ್ಲ, ಯಾವನು ಮಾತಾಡಲ್ಲ. ಯಾವತ್ತಾದರೂ ಇವತ್ತಿನ ಸಿನಿಮಾಗಳು ಕನ್ನಡ ಸಂಸ್ಕೃತಿ ಪರಂಪರೆಯನ್ನ ಪ್ರತಿನಿಧಿಸ್ತವೇನ್ರಿ? ಒಂದು ಕಾಲದಲ್ಲಿ ರಾಜ್ಕುಮಾರ್ ಸಿನಿಮಾಗಳಿದ್ದು ಇಡೀ ಕುಟುಂಬ ಹೋಗಿ ಕೂತು ಆ ಸಿನಿಮಾ ಅದರ ವ್ಯಾಲ್ಯೂಸ್ ಅಂತ, ಅದ್ರ ಪ್ರತಿನಿಧಿಸ್ತಾ ಅಂತ ಮೌಲ್ಯಗಳೇನಿವೆ ಅದು ಒಂದು ಸಮಾಜವನ್ನ ನಿರ್ಮಿಸುವಂತ ಸಿನಿಮಾಗಳಾಗ್ತಿತ್ತು. ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ನೋಡ್ಬಿಟ್ಟು ಎಷ್ಟೋ ಜನ ಕೆಲಸ ಬಿಟ್ಟುಬಿಟ್ಟು ರೈತರಾಗಿದ್ದಿದೆ. ಅದು ಸಿನಿಮಾದ ಶಕ್ತಿ. ಮಚ್ಚು ಹಿಡ್ಕೊಳ್ಳೋದು, ಚಾಕು ಹಿಡ್ಕೊಳ್ಳೋದು, ಕೊಲೆ ಮಾಡೋದು, ಇಲಿಸಿಟ್ ರಿಲೇಷನ್ನು, ಇಂಥ ಸಿನಿಮಾಗಳು ಬರ್ತಾವಲ್ಲ. ಯಾವಾಗ ಏನೋ ಕನ್ನಡ ಚಲನಚಿತ್ರ ವಾಣಿ ಮಂಡಳಿ ಹರಿತಾ ಕೂತಿರ್ತಾ, ಭಜನೆ ಮಾಡ್ತಾ ಕೂತಿರ್ತಾ, ಒಂದು ಸಿನಿಮಾದ ಕ್ವಾಲಿಟಿ ಗುಣಮಟ್ಟದ ಬಗ್ಗೆ ಮಾತನಾಡೋರೇ ಇಲ್ಲ. ಅದ್ರ ಜೊತೆ ಕಮಲ್ ಹಾಸನ್ ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ. ಹಲವು ಸಿನಿಮಾಗಳನ್ನ ಮಾಡಿದ್ದಾರೆ. ಮತ್ತು ಇವತ್ತು ಕೂಡ ಅವರ ಸಿನಿಮಾಗಳನ್ನ ಮಾಡಿದಾಗ ಅವ್ರು ಕನ್ನಡದಲ್ಲಿ ಅವರೇ ಡಬ್ ಮಾಡಿದ್ದಾರೆ. ನೀವು ಲೇಟೆಸ್ಟ್ ಆಗಿ ಆ ಏನು ರಾಮ ಶ್ಯಾಮ ಬಾಮನ ಯಾವುದು ಸಿನಿಮಾ ಬಂತು, ಫುಲ್ ಅವರೇ. ಎಂತ ಕನ್ನಡ ಎಂತ ಚೆನ್ನಾಗಿ ಅವರು ಮಾಡಿದ್ದಾರೆ ಮಾಡಿದ್ದಾರೆ. ಅದರಿಂದ ಅವ್ರನ್ನ ಕನ್ನಡಿಗರಲ್ಲ ಅಂತ ಹೇಳಕ್ಕಾಗಲ್ಲ. ಆದರೆ ಅವ್ರು ಎತ್ತಿರುವ ವಿಚಾರ ಏನಿದೆ ಅದು ಚರ್ಚಾರ್ಹವಾದ. I agree, ಚರ್ಚೆ ಮಾಡಬೇಕು ಅಂತ. ಆದರೆ ಕೇವಲ ಅಹಮಿಕೆಯಿಂದ ಒಂದು ಭಾಷೆ ಬೆಳೆಯೋದಾಗ್ಲಿ, ಆ ಭಾಷಾ ಇತಿಹಾಸ ಇದಾಗಲಿ ಯಾವುದೂ ಆಗಲ್ಲ, ಯಾವುದೂ ಆಗಲ್ಲ. ಯಾಕಂದ್ರೆ ಕ ಸೊ ಇಂಡಿಯಾದಲ್ಲೇ ಕ್ಲಾಸಿಕ್ ಲ್ಯಾಂಗ್ವೇಜಸ್ ಏನಿದೆ, ಮೊದಲು ಕ್ಲಾಸಿಕ್ ಲ್ಯಾಂಗ್ವೇಜ್ ಅಂತ ರೆಕಗ್ನೈಸ್ ಆಯ್ತು ತಮಿಳು, ಅದ ನಂತರ ಕನ್ನಡ ಕ್ಲಾಸಿಕ್ ಲ್ಯಾಂಗ್ವೇಜ್ ಅಂತ ರೆಕಗ್ನೈಸ್ ಆಯ್ತು. ಇದರ ಚರ್ಚೆ ಮಾಡಬೇಕಾದಂಥ ವಿಚಾರವೇ ಹೊರತು ಹೆದರ್ಸೋದು, ಬಾಯಿ ಮುಚ್ಚೋದು, ಹುಷಾರಿ ಅನ್ನೋದು, ಕರ್ನಾಟಕಕ್ಕೆ ಬರಬೇಡ ನೀನು ಅನ್ನೋದು, ಏನ್ ಏನ್ ಜಹಗೀರ ನಿಮ್ದು? ಏನ್ ಯಾವ ಕಾಲದಲ್ಲಿದ್ದೀರಿ, ಎಲ್ಲಿದ್ದೀರಿ ನೀವು? What type of things this is? So ಒಂದು ಸ್ಟ್ಯಾಂಡ್, ತಮ್ಮ ಹೇಳಿಕೆಗೆ ಬದ್ಧರಾಗಿರುವ ಕಮಲ್ ಹಾಸನ್ ಸ್ಟ್ಯಾಂಡ್ ಇದೆಯಲ್ಲ, ನಾನು ಮೆಚ್ತೀನಿ. ಅವರು ಕರ್ನಾಟಕಕ್ಕೆ ಬರಲಿ, ಭಾಷಾ ತಜ್ಞರುಗಳನ್ನು ಕರೆಸೋಣ, ಚರ್ಚೆ ನಡೀಲಿ, ಯಾವ ಭಾಷೆಯ ಇತಿಹಾಸ ಹೇಗೆ, ಅದ್ರ ಜೊತೆಗೆ ಕನ್ನಡ ಅನ್ನೋದೇನಿದೆ ಅದು ತಮಿಳಿನಿಂದ ಹುಟ್ಟಿಲ್ಲ. ಆದರೆ ತಮಿಳು ಮತ್ತು ಕನ್ನಡ ಭಾಷೆಗಳ ಸಂಬಂಧ ಏನಿದೆ ಅದು ತಾಯಿ ಮಗುವಿನ ಸಂಬಂಧ ಆದರೆ, ಅದು ಕರುಳು ಬಳ್ಳಿಯ ಸಂಬಂಧ ಆದರೆ ಅದನ್ನು ನಾವು ಅಪ್ರಿಸಿಯೇಟ್ ಮಾಡಬೇಕಾಗತ್ತೆ. ಇಷ್ಟೇ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.